ಎಸ್, ಇನ್ನು ಕೊನೆಯದಾಗಿ ಆ್ಯಕ್ಚುಲಿ ನೀವು ಅಂದರೆ ಗರ್ಲ್ ನೆಕ್ಸ್ಟ್ ಡೋರ್ ಕ್ಯಾರೆಕ್ಟರ್ಸ್ ಮಾಡ್ತಿರ್ತೀರ, ಅಫ್ಕೋರ್ಸ್ ಆ್ಯಕ್ಟ್ರೆಸ್ ಆಗಿ ಬೇರೆ ಬೇರೆ ರೀತಿಯಲ್ಲಿ ನೀವು ಕಾಣಿಸ್ಕೊಳ್ಬೇಕಾಗಿರುತ್ತೆ. ಫೋಟೋಶೂಟ್ಸ್ ಅಂತ ನೋಡುವಾಗ ಸಖತ್ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಫೋಟೋಶೂಟ್ಸ್ ಎಲ್ಲ ಮಾಡಿಸಿರ್ತೀರ. ಸೊ ಅಂದರೆ ಅದು ಹಾಕುವಾಗ ಜನಗಳು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ಬೋದು ಅಂತ ಒಂದು ಥಾಟ್ ಇರುತ್ತಾ ನಿಮಗೆ, ಹೇಗೆ ಅಂತ?
ಇಲ್ಲ, ಏನು ಗೊತ್ತಾ, ಒಂದು ಹಾಡಿದೆ, ಯಾವ ಭಾಷೆನಲ್ಲಿ ಅಂತ ನೆನಪಿಲ್ಲ. ಚೂಡಿದಾರ್ ಹಾಕೊಂಡಿರೋರೆಲ್ಲರೂ ಗರ್ತಿ ಅಲ್ಲ, ಇದು ಶಾರ್ಟ್ ಡ್ರೆಸ್ ಹಾಕೊಂಡಿರೋರೆಲ್ಲರೂ ಇದಲ್ಲ ಅಂತ. You can feel that, you know what I mean. So ಅದು ಮನಸ್ಸಲ್ಲಿರುತ್ತೆ ಅಥವಾ ವ್ಯಕ್ತಿತ್ವದಲ್ಲಿರುತ್ತೆ ಹೊರತು ಬಟ್ಟೆನಲ್ಲಿರೋದಲ್ಲ. ನೀವು ಒಂದು ಹೆಣ್ಣನ್ನು ಹಂಗೆ ಹೇಳ್ತು ಅಂದರೆ ಒಂದು ಮ್ಯೂಸಿಯಮ್ ಇದೆಯಂತೆ, ರೇಪ್ ಮಾಡಿರೋ ಅಂಥ ಏನು ವಿಕ್ಟಿಮ್ಗಳದ್ದು ಒಂದು ಮ್ಯೂಸಿಯಮ್ ಇದೆಯಂತೆ. ಬಟ್ಟೆಗಳು, ಡೈಪರೆಲ್ಲ ಇದೆ, ಎಳೆ ಮಗುನ, 80 ವರ್ಷದ ಅಜ್ಜಿನೆಲ್ಲ ಮಾಡಿದ್ದಾರೆ. ಸೊ ಗಂಡಸರಿಗೆ, I'm sorry, but ಗಂಡಸರಿಗೆ ಮಾಡಬೇಕು ಅಂತಿದ್ರೆ ಮಾಡ್ತಾರೆ, ನಿಮ್ಗೇನು ಬಟ್ಟೆ ಏನೂ ವ್ಯತ್ಯಾಸ ಆಗೋದಿಲ್ಲ. ನೀನು ಹೇಗಿದ್ಯಾ ಅಷ್ಟಿತ್ತಂದರೆ ಗಂಡು ಮಕ್ಕಳಿಗೆ ಬೇಡ, 9 ಗಂಟೆ ಮೇಲೆ ಹೋಗಬೇಡ ಅಂತ ಹೇಳಿ, ಅವಾಗ ಬೇರೆ ಹೆಣ್ಮಕ್ಳು, ಬೇರೆ ಮನೆ ಹೆಣ್ಮಕ್ಳು ಚೆನ್ನಾಗಿರ್ತಾರೆ. ಇಲ್ಲಾಂದರೆ ನಿಮ್ಮನೆ ಹೆಣ್ಮಕ್ಳನ್ನ ಗಂಡು ಮಕ್ಳಿಗೆ ಚೆನ್ನಾಗಿ ಒಳ್ಳೆ ಬುದ್ಧಿ ಹೇಳ್ಕೊಡಿ. It's all ಬುದ್ಧಿ ಅಷ್ಟೆ.
ಸೊ ಆ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಕಮೆಂಟ್ಸ್, ಡಿರಾಗೇಟ್ರಿ ಕಮೆಂಟ್ಸ್ ಎಲ್ಲ ಮಾಡೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದು ಅವ್ರ ಯೋಗ್ಯತೆ, ಅವ್ರ ಕ್ಲಾಸ್ ಏನು ಅಂತ ತೋರಿಸುತ್ತೆ ಹೊರತು ನಮ್ಮ ಬಗ್ಗೆ ಏನೂ ಆಗೋದಿಲ್ಲ. ನಾವೇನು ನಾವು ಸ್ಲಟ್ ಶೇಮ್ ಮಾಡೋದಕ್ಕೆ, ನಾವು ಸ್ಲಟ್ಟ ಇಲ್ಲ ಅಂದರೆ ಗರ್ತಿನ ಅಂತ ಹೇಳೋದಕ್ಕೆ ನೀವು ಯಾರೂ ಅಲ್ಲ. ಅದು ನಮ್ಮನೆಯವ್ರಿಗೆ ಗೊತ್ತಿರುತ್ತೆ. ಡೆಫಿನೆಟ್ಲಿ ನಂಗೆ ಇದುವರೆಗೂ ಅಂಥದ್ದು ಆಗಿಲ್ಲ ಥ್ಯಾಂಕ್ಫುಲಿ, ಬಟ್ ಬೇರೆ ಹೆಣ್ಮಕ್ಳಿಗಾಗತ್ತೆ ಖಂಡಿತವಾಗ್ಲೂ, ನಾನೇ ನೋಡಿದ್ದೀನಿ. ಸೊ ಆ ಥರ ಮಾಡೋದಕ್ಕೆ ನೀವು ಯಾರೂ ಅಲ್ಲ. ನೀವು ಬೇರೆ ಹೆಣ್ಮಕ್ಳಿಗೆ, ಬೇರೆ ಮನೆ ಹೆಣ್ಮಕ್ಳಿಗೆ ನೀವು ಅಷ್ಟು ಸ್ಲಟ್ ಶೇಮ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಯೋಗ್ಯತೆ ಏನು ಬೇರೆ ಹೆಣ್ಮಕ್ಳಿಗೆ ಹಂಗೆ ಮಾತಾಡ್ತಿದ್ದೀರಾ ಅಂದರೆ? So it all shows your class, ಯೋಗ್ಯತೆ ಅಷ್ಟೇ, ಇನ್ನೇನಿಲ್ಲ.
ಅಂದರೆ ಒಂದು ಫಾಲೋ ಅಪ್ ಕ್ವಶನ್ ಥರ, ರಮ್ಯಾ ಅವರು ಆ್ಯಕ್ಚುಲಿ ಅದೇ ಥರ ಒಂದು ಡಿರಾಗೇಟ್ರಿ ಸ್ಟೇಟ್ಮೆಂಟ್ಸ್ ಬಂದಿದ್ದ ಕಾರಣಕ್ಕೆ ಈ ಥರ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ ಇವಾಗ. ಸೊ ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ನನಗೆ ಈ ವಿಷಯ ಗೊತ್ತಾಗಿದ್ದೆ ಇವಾಗ, ಬಟ್ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಏನು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಂಗೆ ಇವಾಗಲೇ ನಾವು ಹೌದಾ ಅಂದಿದ್ದು. ಏನಾದರೂ ಸ್ಲಟ್ ಶೇಮ್ ಮಾತ್ರ ಏನಾದರೂ ಮಾಡಿದರೆ ಅವರು ನಿಂತಿರೋದು ಸರಿ ಅಂತ ಅನಿಸುತ್ತೆ. ಏನು ಅಂತಲೇ ಗೊತ್ತಿಲ್ದಿರ ನಾನು ಏನಂತ ಕಮೆಂಟ್ ಮಾಡಲಿ?
Thank you so much Vaishnavi ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರೆ, ಜೊತೆಗೆ ಗಂಭೀರವಾದಂತಹ ಕೆಲವೊಂದು ವಿಷಯನೂ ಹೇಳಿದ್ರಿ ನೀವು. ಸೊ ಒಳ್ಳೆಯದಾಗಲಿ ನಿಮಗೆಲ್ಲ ಮುಂದಿನ ಪ್ರಾಜೆಕ್ಟ್ಸಿಗೆ, ಈ ಸೀರಿಯಲ್ಗೂ ಕೂಡ ಒಳ್ಳೆಯದಾಗಲಿ, ಆಲ್ the best ನಿಮಗೆ.
Thank you, thank you so much.
So ಸ್ನೇಹಿತರೆ, ಇದಾಗಿತ್ತು ವೈಷ್ಣವಿ ಅವರ ಮಾತುಗಳು. ಪ್ರೇಮ ಕಾವ್ಯ ಧಾರಾವಾಹಿ ಇದೇ ಆಗಸ್ಟ್ 4ನೇ ತಾರೀಕಿಂದ ಸಂಜೆ 6:30ಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತೆ. ದಯವಿಟ್ಟು ಈ ಧಾರಾವಾಹಿಯನ್ನು ಟಿವಿಯಲ್ಲೇ ನೋಡಿ, ಅಲ್ಲೇ ಸಿಗೋದು. ಧನ್ಯವಾದಗಳು.